ಒಂದಾನೊಂದು ಕಾಲದಲ್ಲಿ ಟೋಮಿ ಎಂಬ ಚಿಕ್ಕ ಮೋಲ ಇತ್ತು. ಅವನಿಗೆ ಕ್ಯಾರೆಟ್ ಅತಿ ಇಷ್ಟ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹಾಗೆ ಕನಸಿನಲ್ಲೂ ಕ್ಯಾರೆಟ್ ತಿನ್ನುತ್ತಿದ್ದೆ. ಒಂದು ದಿನ ಟೋಮಿಗೆ ಕಾಡಿನಲ್ಲಿ ಒಂದು ಮಿನುಗುವ ಬೀಜ ಸಿಕ್ಕಿತು. ಅದರಲ್ಲಿ ಬರೆಯಲಾಗಿತ್ತು, ಮಾಯಾ ಕ್ಯಾರೆಟ್ ಬೀಜ, ಒಂದು ಬೀಜ, ಅನೇಕ ಕ್ಯಾರೆಟ್ಗಳು. ಟೋಮಿ ಯೋಚಿಸಿದು, ವಾಹ್, ಈಗ ನಾನು ಇಡೀ ಕಾಡಿನ ಕ್ಯಾರೆಟ್ ರಾಜನಾಗ್ತೀನಿ. ಅವನು ಬೀಜ ಬಿತ್ತಿದ, ನೀರು ಹಾಕಿದ ಮತ್ತು ಕಾಯಲು ಶುರು ಮಾಡಿದ. ಮರುದಿನ ಬೆಳಿಗ್ಗೆ ಎದ್ದು ನೋಡಿದಾಗ, ಅಯ್ಯೋ, ಕೇವಲ ಹೊಲವಲ್ಲ, ಇಡೀ ಕಾಡೇ ಕ್ಯಾರೆಟ್ಗಳಿಂದ ತುಂಬಿತ್ತು. ಮರಗಳಿಂದ ಕ್ಯಾರೆಟ್ಗಳು ತೂಗುತ್ತಿದ್ದವು, ನದಿಯಲ್ಲಿ ಕ್ಯಾರೆಟ್ಗಳು ತೇಲುತ್ತಿದ್ದವು, ಇಲ್ಲಿ ಹಕ್ಕಿಗಳು ಕೂಡ ಕ್ಯಾರೆಟ್ ಗೂಡುಗಳನ್ನ ಕಟ್ಟಿದ್ದವು. ಮೊದಲಿನಲ್ಲಿ ಎಲ್ಲರೂ ಸಂತೋಷದಲ್ಲಿದ್ದರು. ಮೋಲುಗಳು, ಅಳಿಲುಗಳು, ಜಿಂಕೆಗಳು ಎಲ್ಲರೂ ಕ್ಯಾರೆಟ್ ತಿನ್ನುತ್ತಿದ್ದರು. ಆದರೆ ಕೆಲವು ದಿನಗಳಲ್ಲಿ ಎಲ್ಲರಿಗೂ ಬೇಸರವಾಯಿತು. ಇಗೋ ಸಾಕು ಟೋಮಿ, ಎಲ್ಲೆಡೆ ಕ್ಯಾರೆಟ್, ಕ್ಯಾರೆಟ್, ಕ್ಯಾರೆಟ್. ಟೋಮಿ ಯೋಚಿಸಿದು, ಅಯ್ಯೋ, ನಾನು ಎಲ್ಲರ ಬದುಕನ್ನೇ ಕಷ್ಟ ಮಾಡಿಬಿಟ್ಟೆ. ಹಯ್ಯ ಬೀಜದ ಅಂಗಡಿಗೆ ಹೋಗಿ ನಿಲ್ಲಿಸುವ ಬೀಜ ಖರೀದಿಸಿದು. ಅದನ್ನ ಬಿತ್ತುತ್ತಿದ್ದಂತೆಯೇ ಎಲ್ಲವೂ ಸಹಜವಾಗಿ ಬದಲಾಯಿತು. ಈಗ ಟೋಮಿ ಪ್ರತಿದಿನ ಸ್ವಲ್ಪ.